ವಿಶ್ವಮಾತೆಯ ಗರ್ಭ ಕಮಲ ಜಾತ ಪರಾಗ ಪರಮಾಣು ಕೀರ್ತಿ ನಾನು. ಭೂಮಿ ತಾಯಿಯ ಮೈಯ ಹಿಡಿ ಮಣ್ಣ ಗುಡಿಗಟ್ಟಿ ನಿಂತಂಥ ಮೂರ್ತಿ ನಾನು.
ಬರ್ರಿ ಬೀಗ್ರ, ಊಟ ಮಾಡೋಣ.
ಏ ಬಾಳ್ ಮಂದಾಗ್ಲಿ ತಗೋರಿ.
ನಿಮ್ಮ ಬಾಯಾರಿಕೆಯಿಂದ ಹಂಗ ಆಗ್ಲೇವಾ.
ನಮಸ್ತೆ ಗೆಳೆಯರೇ, ಬದುಕಿನ ಬುತ್ತಿಗೆ ತಮಗೆ ಎಂದಿನಂತೆ ಆದರದ ಸ್ವಾಗತ. ಧಾರವಾಡದಲ್ಲಿ ಬೀಸಿ ಕಲ್ಲು ಒಗೆದ್ರೆ ಯಾರ್ದಾದ್ರೂ ಮನೆ ಮೇಲೆ, ಸಾಹಿತಿಗಳ ಮನೆ ಮೇಲೆ ಬೀಳುತ್ತೆ, ಇಲ್ಲ ಕವಿಗಳ ಮನೆ ಮೇಲೆ ಬೀಳುತ್ತೆ. Da Ra Bendre ಅಂದ್ರೆ ಯಾರಿಗ್ ಗೊತ್ತಿಲ್ಲ ಹೇಳ್ರಿ, ಅವ್ರ ಮನೆ ಮುಂದೆ ನಿಂತಿದ್ದೀವಿ. ಬಟ್ ಇನ್ನೊಂದು ವಿಶೇಷವಾದ ವ್ಯಕ್ತಿಗಳೊಂದಿಗೆ ಪರಿಚಯದೊಂದಿಗೆ ತಮ್ಮ ಮುಂದೆ ಬಂದಿದ್ದೀವಿ. ನನ್ನ ಪಕ್ಕದಲ್ಲಿ ಮಹೇಶ್ ಮಸಾಳ ಸರ್ ಇದ್ದಾರೆ. ಆಲ್ರೆಡಿ ತಮ್ಮ ಎಪಿಸೋಡ್ಗಳಲ್ಲಿ ಇವರು ಪರಿಚಿತರು. ಇವತ್ತು ಇವರೇ ಕಾರಣ ಈ ವ್ಯಕ್ತಿನ ಪರಿಚಯ ಮಾಡಿಸಿರೋದಕ್ಕೆ. ಸರ್, ಈ ಮಹಾನುಭಾವರ ಪರಿಚಯ ತಮ್ಮಿಂದ ಆಗ್ಲಿ ಸರ್.
ಸರ್, Da Ra Bendre ಅವರ ಪರಿಚಯ ಯಾರಿಗಿಲ್ಲ ಹೇಳಿ? ಒಬ್ಬ ದೊಡ್ಡ ಆತ್ಮ. ಆ ಅವರು ಕವಿಯಾಗಿ ಉಳಿದ್ರು, ಬಟ್ ದೊಡ್ಡ ಆತ್ಮ ಅವರು. ಅವರು ಈಗ ಅವ್ರ ಮನೆ ಹತ್ರ ನಾವಿದ್ದೇವೆ. ಇವತ್ತು ಅವ್ರ ಜೊತೆ ಬಹಳ ವರ್ಷಗಳನ್ನ ಕಳೆದವರು ಅಂದ್ರೆ ಸುರೇಶ್ ಕುಲಕರ್ಣಿ ಸರ್.
ಹ್ಮ್
ಹ್ಮ್ ಅವರು ವೃತ್ತಿಯಿಂದ ಶಿಕ್ಷಕರು, ಹ್ಮ್ ಆಮೇಲೆ ಒಳ್ಳೆ ಆರ್ಟಿಸ್ಟು.
ಹಾ
ಆ Da Ra Bendre ಅವ್ರ ಜೊತೆ ಅನ್ಯೋನ್ಯವಾಗಿ ಸಂಬಂಧಗಳನ್ನ ಇಟ್ಕೊಂಡು ಅವರಿಂದ ಎಷ್ಟೋ ಕಲಿಕೆಗಳನ್ನು ಕಲ್ತವರು ಸುರೇಶ್ ಕುಲಕರ್ಣಿ ಸರ್.
ಹಾ ಹಾ
ಇವತ್ತು ನಾವೇನಾದ್ರೂ Da Ra Bendre ಅವ್ರ ನೆನ್ಪು ಮಾಡ್ಕೊಳ್ಬೇಕಂದ್ರೆ ಸುರೇಶ್ ಕುಲಕರ್ಣಿ ಅವ್ರ ಸರ್ ಜೊತೆ ಒಂದ್ ಸ್ವಲ್ಪ ಸಮಯ ಕಳೆದ್ಬಿಟ್ರೆ Da Ra Bendre ಅವರೇ ನಮ್ ಕಲ್ಪನೆಯಲ್ಲಿ ಬರ್ತಾರೆ.
ಹಾ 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 ಹಾ
ಅವ್ರನ್ನ ಅಲ್ಲೋ ಇಲ್ಲೋ ಕುತ್ಕೊಂಡು ಮಾತಾಡೋಕ್ಕಿಂತ Da Ra Bendre ಅವ್ರ ಮನೆಯಲ್ಲೇ ಕುತ್ಕೊಂಡು, ಹೌದಾ, ಇಲ್ಲಿ Da Ra Bendre ಅವ್ರು ಇದ್ದಿದ್ದು, ಅವ್ರು ಏನಿದ್ರು ಹೆಂಗಾಯ್ತು ಅಂತ ತಿಳ್ಕೊಳ್ಳಿಕ್ಕೆ ಇವತ್ತು ಸುರೇಶ್ ಕುಲಕರ್ಣಿ ಸರ್ ಜೊತೆ ನಾವು ಡಿಸ್ಕಸ್ ಮಾಡೋಣ.
ಹಾ ಹಾ ಏ ಅದ್ಭುತ, ಏ ಅದ್ಭುತ ಅವಕಾಶ ಒದಗಿಸ್ಕೊಟ್ರಿ ಸರ್.
ಹ್ಮ್ ಅದೇ ಕಾರಣದಿಂದ ನಾವು ಬಂದಿದ್ದೇವೆ ಸರ್ ಇಲ್ಲಿ.
ನನಗಂತೂ ಕುತೂಹಲ ತಡೀತಾ ಇಲ್ಲ.
ಹಾ ಸರ್, ಹಾ ಸರ್,
ಬನ್ನಿ ಸುರೇಶ್ ಕುರ ಕುಲಕರ್ಣಿ ಸರ್ ಮಾತಾಡ್ಸೋಣ ಬನ್ನಿ ಸರ್.
Right sir.
Sir ನಮಸ್ತೆ ಸರ್.
ನಮಸ್ಕಾರ ರೀ. ನಮಸ್ತೆ.
ನಮ್ಮ ಭಾಗ್ಯ ನಮಗೆ ಬೇಂದ್ರೆ ಅವ್ರನ್ನ ಆ, ಮಾತಾಡ್ಸೋದಾಗ್ಲಿ ಅಥವಾ ನೇರವಾಗಿ ನೋಡೋದಾಗ್ಲಿ, ನಮ್ಮ ವಯಸ್ಸು ಚಿಕ್ಕದು, ಅದನ್ನ ಬರೀ ಸಾಹಿತ್ಯದಲ್ಲಿ ಎಲ್ಲೋ ಅಧ್ಯಯನದಲ್ಲಿ ಮಾತಾಡ್ಸಿದೀವಿ ಅಷ್ಟೇ.
ಏ, ಇಲ್ಲ, ನಮಸ್ತೆ, ಭಾಳ ಸಂತೋಷ.
ತಾವು ಅವ್ರ ಜೊತೆ ನಿರಂತರವಾಗಿ ನಿಮ್ ಜೊತೆನೆ ಆ ಇದ್ರು ಅವರು, ನೀವು ಅವ್ರ ಜೊತೆ ಕಾಲ ಕಳೆದ್ರಿ ಅಂತ ಹೇಳ್ಬಿಟ್ಟು ಗೊತ್ತು.
ಎಲ್ಲರ ಜೊತೆ ಕಾಲ ಕಳೆದ್ವಿ, ಅದು ಅಮೂಲ್ಯ ಅಮೂಲ್ಯ ಸಮಯ ಅದು, ಅದ್ರಾಗ ಏನು ಪ್ರಶ್ನೆ ಇಲ್ಲ.
ಹಾ, ಅದಕ್ಕೆ ಮಹೇಶ್ ಮಸಾಳ್ ಸರ್ಗೆ ಒಂದು ರಿಕ್ವೆಸ್ಟ್ ಮಾಡ್ಕೊಟ್ಟಿದ್ದೆ. ಆಮೇಲೆ ನಿಮ್ಮ ಅಭಿಮಾನಿ ಕೂಡ ಸರ್ ನಾನು. ಬೇಕಾದಷ್ಟು ತಮ್ಮದನ್ನ ನಾನು ನೋಡಿ ತಿಳ್ಕೊಂಡಿದ್ದೀನಿ, ಓದಿ ತಿಳ್ಕೊಂಡಿದ್ದೀನಿ. ಸರ್ಗೆ ಯಾವಾಗ ಕೇಳ್ತಿದ್ದೆ, ಸರ್ ಒಂದ್ಸಲ ಮೀಟ್ ಮಾಡಿ ಸರ್, ನನ್ನ ಆಸೆ ಅದು ಅಂತ. ಇವತ್ತ ಭಾಗ್ಯ ಕಲ್ಸಿಕೊಟ್ಟಿದ್ದಾರೆ.
ಇಲ್ಲ, ಮಾಸ್ತರ್ ಯಾವಾಗಲೂ ಎಲ್ಲರೂ ಸಿಗ್ತಾರೆ, ಅದೇನು ಭಾಳ ಸಂತೋಷ. ಈ ನಗಿ ಏನದಲ್ಲ, ಇದು ಎಲ್ಲರನ್ನು ಒಂದು ಮಾಡ್ತದ.
ಹಾ, ಒಂದ್ ಮಾಡ್ತದೆ. ಹಾ ಹಾ,
ಹ್ಮ್ ಅದಕ್ಕೆ ಬೇಂದ್ರೆಯವ್ರು ಹೇಳಿದ್ದೇನು ಗೊತ್ತಾ? ಮಾಡದಿರು ಬಾಳನ್ನು ಬೇಳೆಯಂತೆ, ಮಾಡದಿರು ಬಾಳನ್ನು ಬೇಳೆಯಂತೆ, ಕೂಡಿದಲ್ಲಿ ಬಾಳು ಇಡಿಗಾಳಿನಂತೆ.
ಕೂಡಿದಲ್ಲ ಬಾಳು ಇಡೀ
ಕೂಡಿದರೆ ಕೂಡಿರಲಿ ಬಾಳು ಇಡಿಗಾಳಿನಂತೆ.
ಹಾ ಹಾ
ಬ್ಯಾಳೆ ಮಾಡಿದ್ರೆ ಹಿಟ್ಟು ಮಾಡ್ಕೊಂಡು ತಿನ್ನೋರು ಸಾವಿರಾರು ಜನ ಅದಾರ.
ಹಾ
ಅಲ್ಲಿ ಮುಕ್ತಾಯ ಸಮಾರಂಭ ಬ್ಯಾಳೆ ಆದ್ರೆ ಬ್ಯಾಳೆ ಕೂಡೈತೆ ಅಂತ ಸ್ಥಿತಿ ಒಳಗಂದ್ರೆ ಭೂಮ್ಯಾಗ ಹಾಕಿ ಮಣ್ಣು ಹಾಕಿ ನೀರು ಹಾಕಿದ್ರೆ ಸಾಕು, ಮೊಳಕೆ ಅದರಿಂದ ಹೊರಗೆ ಬರ್ತದೆ, ಮತ್ತೆ ಚಿಗುರು ಬರ್ತದೆ, ಮರ ಆಗ್ತೈತೆ, ಫಲ ಕೊಡ್ತೈತೆ.
ಹಾ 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 ಹಾ.
ಯಾವಾಗಲೂ ಕೂಡಿರ್ಬೇಕು, ಬಿಟ್ರೆ ಒಬ್ರನ್ನೊಬ್ರನ್ನ ತಿಳಿದು ಬದುಕಬೇಕು ವಿನಃ ತಿಂದು ಬದುಕಬಾರ್ದು. ಬೇಂದ್ರೆ ಅವ್ರದ್ದು
ಭಾಳ
ಅಂದ್ರೆ ಭಾಳ ಸಿಂಪಲ್ ಮಾತಾಡ್ತಿದ್ರು, ಬಟ್ ಅರ್ಥಗರ್ಭಿತ ಇರ್ತೈತಿ.
ಹಾ ಹಾ. ಈ ಅಂಗಳ ನಿಮ್ಮನ್ನ ಎಲ್ಲ ಏನೇನೆಲ್ಲ ನೆನಪಿಗೆ ಕೊಂಡೊಯ್ತು ಸರ್? ನೀವು ಯಾಕೆ ಕಾಲ ಕಳೆದ್ರಿ?
ಇಲ್ಲ,
ಮುಖ್ಯವಾಗಿ ನಿಮ್ಮ ನಿಮ್ಮ ಅವರ ಒಡನಾಟ ಎಲ್ಲಿಂದ ಶುರುವಾಯ್ತು ಅಂತ?
ಹಾ ಶುರುವಾಗಲಿ ನಮ್ದು ಎಕ್ಸಿಬಿಷನ್ ಅಂತ ಪಿ ಆರ್ ಭಾಗವತರು ಇದ್ರು, ನಮ್ದು ಎಕ್ಸಿಬಿಷನ್ ಮಾಡಿದ್ರು, ಉದ್ಘಾಟನಾ ಸಮಾರಂಭಕ್ಕೆ ಬಂದರು.
ಹಾ ಹ್ಮ್ ಹ್ಮ್ ಹಾ ಹಾ
ಮುನ್ನೂರು ಪಿಕ್ಚರ್ಸ್ ಡಿಸ್ಪ್ಲೇ ಮಾಡಿದ್ರು. ನಮ್ಮ ಮುನ್ನೂರು ಪಿಕ್ಚರ್ ನಾನು ಹಾಂ ತ್ರೀ ಹಂಡ್ರೆಡ್ ಪೇಂಟಿಂಗ್ಸ್ ಡಿಸ್ಪ್ಲೇ ಆಗಿತ್ತು.
ಮುನ್ನೂರು ಪೇಂಟಿಂಗ್, ಹಾ ಹಾ
ನೋಡಿದ್ರು. ಫಸ್ಟ್ ಟೈಮ್ ನನ್ನ ಪೇಂಟಿಂಗ್ಸ್ ಫಸ್ಟ್ ಡಿಟೇಲ್ ಅವ್ರು ನೋಡಿದ್ದು.
ಹಾ
ನೋಡಿದ ಮೇಲೆ ಅಂದರು, ಭಾಳ ಚಲೋ ತೆಗ್ದೀಪ ಅಂದ್ರೆ.
ಹ್ಮ್
ಒಂದವನು ಇನ್ನೂ ಸ್ವಲ್ಪ ಮೇಲೆ ಹೋದೆ. ಆಮೇಲೆ ಒಂದು ಪ್ರಶ್ನೆ ಅಂದ್ರೆ,
ಹಾ
ಏನು ಅಂದೆ,
ಹಾ
ನೀ ಚಿತ್ರ ತೆಗಿತಿಯಲ್ಲ ಚಲೋ ತೆಗ್ದಿ, ಈ ಭೂಮಿ ಮೇಲೆ ಒಂದು ಸರಳ ರೇಖೆ ಎಳಿತೀನಿ ನೀನು ಅಂದ್ರೆ.
ಹಾ ಹಾ ಭೂಮಿ ಮೇಲೆ.
ಹ್ಞೂ ನಂಗೆ ಅರ್ಥನೇ ಆಗಲಿಲ್ಲ ಪ್ರಶ್ನೆ ಹಿಂಗೆ ಯಾಕೆ ಹೇಳ್ತಾರೆ, ಯಾಕಂದ್ರೆ ಫಸ್ಟ್ ಟೈಮ್ ನಾನು ಅವ್ರು ಮಾತಾಡಿದ್ದೆ.
ಹಾ ಹಾ ಹಾ
ಅಂದ್ಕೊಳ್ಳೇನ ಸುಮ್ಮನೆ ನಿಂತೆ. ಮೀಟರ್ ಪಟ್ಟಿ ಇಟ್ಟು ಬೇಕಾದ್ರೆ ನೀವು ಸ್ಟ್ರೇಟ್ ಲೈನ್ ಎಳಿಲಿಕ್ಕೆ ಬರ್ತದನ ಅಂದ್ರೆ.
ಹಾ
ಅಷ್ಟ್ರಾಗ ನಮ್ಮ ಫ್ರೆಂಡ್ ಒಬ್ಬ ಇದ್ದ, ಏ ಹಂಗೆ ಹೇಳಿದ್ರೆ ಸ್ಟ್ರೇಟ್ ಹೇಳ್ತಾನೆ ತಗೊಂಡ್ರೆ ಅವ್ನು ತಮಾಷೆ ಮಾಡಿದ, ನಮಗೂ ಗೊತ್ತಾಗಿಲ್ಲ.
ಹಾ
ಆಮೇಲೆ ಹಿಂಗೆ ಯಾಕೆ ಹೇಳಿದ್ರು ವಿಚಾರ ಮಾಡ್ಕೊಂಡು ಹೇಳಿದೆ, ಇಲ್ಲ ಭೂಮಿ ಮೇಲೆ ಸರಳ ರೇಖೆ ಎಳಿಲಿಕ್ಕೆ ಬರೋದಿಲ್ಲ ಅಂದ್ರೆ. ಯಾಕಂದ್ರೆ ಭೂಮಿ ಗೋಲಾಕಾರ ಆಗಿರೋದ್ರಿಂದ ರೇಖೆ ನಾವು ಸ್ಟ್ರೇಟ್ ಅನಿಸ್ಬೋದು, ಅದು ಕರ್ವ್ ಇರ್ತದೆ
ಹ್ಮ್ ಹ್ಮ್ ಓ ಹೋ ಹೋ ಹಾ ಹಾ ಎಂತ ಸೂಕ್ಷ್ಮ ಗ್ರಹಿಕೆ ಸರ್.
ಅಂತ ಹೇಳಿದೆ.
ಹಾ
ನಿನಗೆ ಒಳಗಣ್ಣದ ಅಂದ್ರೆ ಅಂದ್ರು, ಮೆಚ್ಕೊಂಡ್ರು.
ನಿಮ್ಗೆ ಆನ್ the spot ಹೊಳೆದಿದ್ದ ಸರ್ ಅದು ಅಥವಾ?
ಅದು ಇನ್ಸ್ಪಿರೇಷನ್ಸ್ ಹೆಂಗೆ ಬಂತು ಗೊತ್ತಿಲ್ಲ, ಯಾಕೆ ಮತ್ತೆ ಮತ್ತೆ ಕೇಳಿದ್ರು ಅವರು.
ಹಾ
ಸರಳ ರೇಖೆ ಎಳಿತೇನೆ ಅಂತಂದ್ರೆ ಎಸ್ ನೋ ಹೇಳ್ಬೋದತ್ತಲ್ಲ, ಸುಮ್ಮನೆ ನಿಂತೆ.
ಹಾ ಹಾ
ಮೀಟರ್ ಪಟ್ಟಿ ಇಟ್ಟು ಎಳಿತೇನೆ ಅನ್ಕೊಂಡು ಗದ್ದಲಿಡಿತು ನನಗೆ.
ಹಾ
ಮೀಟರ್ ಪಟ್ಟಿ ಯಾರು ಎಳಿತಾರಲ್ಲ, ಅಂದ್ರೆ ಭೂಮಿ ಮೇಲೆ ಅಂತ ಯಾಕೆ ಹೇಳಿದ್ರು?
ಹಾ
ನನ್ನ ತಲೆಯಲ್ಲಿ ಬಂತು, ಭೂಮಿ ಎಂಬಂದ ಮೇಲೆ ಗೋಲಾಕಾರ ಇದ್ದದ್ದೆ.
ಹ್ಮ್ ಹಾ ಹ್ಮ್
ಆಮೇಲೆ ಹೇಳಿದೆ, ಅದು ರೇಖೆ ಕಾಣಿಸ್ತದೆ, ಬಟ್ ಅದು ಕರ್ವ್ಡ್ ಇರ್ತದೆ, ನಿನ್ಗೆ ಒಳಗಣ್ಣದ.
ಹ್ಮ್
ಮತ್ತೆ ಬೇರೆ ಬೇರೆ ಮಾತಾಡಿದ ಮೇಲೆ ಮುಂದೊಂದು ನಾಲ್ಕೈದು ದಿವಸದ ನಂತರ ಮನೆ ಹುಡುಕೊಂಡು ಬಂದ್ರು ಅವರು.
ಹ್ಮ್
ಸುರೇಶ ಮನೆ ಎಲ್ಲಿದೆ? ಕುಲಕರ್ಣಿ ತಿಳ್ಕೊಂಡು ಪ್ರಿನ್ಸಿಪಾಲ್ ಇದ್ರು ಜೆ ಎಸ್ ಎಸ್ ಕಾಲೇಜ್ನಲ್ಲಿ. ಅವರು ತಮ್ಮ ಕಾರ್ನ ಕರ್ಕೊಂಡು ಬಂದರು. ಬಂದ ಕೂಡ ನಮ್ಮ ತಾಯಿಯವ್ರು ಅಂದರು, ವಿದುರನ ಮನೆಗೆ ಕೃಷ್ಣ ಬಂದಂಗೆ ಆತು ಅಂದ್ರೆ.
ಆಹಾ ಹಾ
ಅಂದ ಕೂಡ ಬಹಳ ಖುಷಿ ಆಯ್ತು. ಆಮೇಲೆ ಕುಲಕರ್ಣಿ ಅವರು ನಮ್ಮ ಪ್ರಿನ್ಸಿಪಾಲ್, ನಮ್ಮ ತಾಯಿಯವ್ರ ಪರಿಚಯ ಅವರು. ಏ ಭಾಳ ಇದ್ರಿ ಇವ್ರ ತಾಯಿ, ಭಾಳ ಶಾಣಕ್ಕೆ, ಹಂಗೆ ಆದ್ರೆ ಭಾಳ ಬಡತನ ರೀ, ಅವ ಇದು ಮಾಡ್ಬೇಕು ಹಂಗೆ ಹಿಂಗೆ. ಅವ ಬಡತನನ ಗೊಬ್ಬರ ಮಾಡ್ಕೊಂಡು ಬೆಳಿಲಿಕ್ಕತ್ತಾನ, ಅದನ್ನ ನೋಡ್ಲಿಕ್ಕೆ ಬಂದೀನಿ ನಾನು.
ಹಾ
ಸುರೇಶ ಬಡತನವನ್ನ ಗೊಬ್ಬರ ಮಾಡ್ಕೊಂಡು ಬೆಳಿಲಿಕ್ಕತ್ತಾನ, ಅದಕ್ಕೆ ನೋಡ್ಲಿಕ್ಕೆ ಬಂದೇನೆ ಮನೆಗೆ.
ಹೆಂಗ್ ರೋಮಾಂಚನ ಆಯ್ತು ಸರ್ ಹಂಗ ವ್ಯಕ್ತಿ ನಡೆದ್ ಮನೆಗೆ ಬಂದ್ಬಿಟ್ಟಾಗ.
ಅಲ್ಲಲ್ಲ, ಇದು ಪ್ರತಿಯೊಂದನು ಪ್ರತಿಯೊಂದನು ಅಂದ್ರೆ ಮನೆ ನೋಡೋದ್ರ ಜೊತೆ ಎಷ್ಟು ಸಿಂಪಲ್ ಆಗಿ ಕೂತ್ಕೊಂಡ್ರು, ಆಮೇಲೆ ಮಾತಾಡಿದ್ರು.
ಎಷ್ಟು ವಯಸ್ಸು ಸರ್ ಅವ್ರಿಗೆ ಯಾವಾಗ?
ಅವ್ರಿಗಾಗ್ಲೇ Nineteen sixty sixty eight sixty ಏಯ್ಟ್ದಲ್ಲಿ
Nineteen sixty eight ನೀವು ಅಧ್ಯಯನಗಳ ಮೂಲಕ ಅವ್ರನ್ನ ತಿಳ್ಕೊಂಡಿದ್ರಿ?
ಎಪ್ಪತ್ತ ಅವ್ರಿಗೆ ಎಪ್ಪತ್ತೆರಡು ವರ್ಷ ಆಗಿತ್ತು.
ಹಾ,
ಅವ್ರಿಗೆ ಎಪ್ಪತ್ತೆರಡು ವರ್ಷ ಆಗಿತ್ತು.
ಅವಾಗ ಹ್ಮ್
ಹ್ಞೂ ನನಗೆ ಇಪ್ಪತ್ತು ವರ್ಷ,
ಇಪ್ಪತ್ತು ಎಪ್ಪತ್ತು
ಐವತ್ತೆರಡು ವರ್ಷ ಡಿಫ್ರೆನ್ಸ್.
ಅಬ್ಬಬ್ಬಬ್ಬಬ್ಬಬ್ಬ. ಹಾ ಹಾ
ಆಮೇಲೆ ಅದು ಆದಮೇಲೆ ಒಂದು ವಾರದ ನಂತರ ಪ್ರತಿ ದಿವಸ ಬೆಳಗ್ಗೆ ಅವ್ರ ಮಗ ವಾಮನ್ ಬೇಂದ್ರೆಯವರು ನಮ್ಮ ಮನೆಗೆ ಬಿಟ್ಟು ಹೋಗೋರು.
ಹಾ ಹಾ
ಕಿಟ್ಲ್ ಕಾಲೇಜ್ ಹೋಗ್ತಿದ್ರು, ಅವ್ರು ಹೆಡ್ ಆಫ್ ಡಿಪಾರ್ಟ್ಮೆಂಟ್ ಇದ್ರು, ಹೋಗ್ತಿದ್ರು. ನಂತರ ಇವರು ಎಷ್ಟು ಒಂಬತ್ತೊಂಬತ್ತುವರೆ ಇವ್ರಿಗೆ ಮಾತಾಡಿ ಎರಡು ಎರಡೂವರೆ ತಾಸು ಮಾತಾಡಿ ಆಮೇಲೆ ನಡ್ಕೋತಾ ಬರ್ತಿದ್ರು.
ಹಾ ಹ್ಮ್ ನಡ್ಕೋತ ಹಾ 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 ಹಾ
ನಡ್ಕೋತಾ ಬರ್ತಿದ್ರು. ವಾಕಿಂಗ್ ಬೇಕಲ್ಲ, ವಾಕಿಂಗ್ ಮಾಡ್ತಿದ್ರು ಅವ್ರು, ನಡ್ಕೊಂಡು ಬರೋರು ಪ್ರತಿ ದಿವಸನೇ ಇದು ನಮ್ಮ ಇದು.
ಹಾ
ಆಮೇಲೆ ಎಲ್ಲರೂ ಊರಿಗೆ ಹೋಗ್ಬೇಕಿತ್ತು, ಗೆಸ್ಟ್ ಇದ್ರು, ನಾವು ಸೂಟಿ ಇತ್ತು ಸ್ಕೂಲು, ಅವ್ರ ಜೊತೆ ಕರ್ಕೊಂಡು ಹೋಗ್ತಿದ್ರು. ಆದ್ರೆ ಕರ್ಕೊಂಡು ಹೋದಾಗ ಎಂದೂ ಕೂಡ ನಮ್ಮ ಸಹಾಯಕ ಎಂದೂ ಅನ್ಲಿಲ್ಲ.
ಹ್ಮ್
ಒಂದ್ಸಲ ಯೂನಿವರ್ಸಿಟಿ ಗೆಸ್ಟ್ ಅಂತ ಕರ್ಕೊಂಡು ಹೋದಾಗ ಒಡೆಯರ್ ಅವ್ರು ಇದ್ರು. ಅವ್ರು ಬರೋದು ಏನೋ ತಡ ಆತ, ಅವ್ರು ಕುರ್ಚಿ ಹಾಕಿದ್ರು, ಈಗ ಬರ್ತಾರೆ ಇನ್ನು ಹತ್ತು ನಿಮಿಷದಾಗ ಕೊಡ್ರಿ ಅಂತ.
ಹ್ಮ್ ಹ್ಮ್
ಅಂದ್ಕೊಳ್ಳಿ ಏನು ಹೇಳಿದ್ರು, ಸುರೇಶ ನೀ ಕೊಡು ಅಂತ.
ಹ್ಮ್
ಅಂದ್ಕೊಳ್ಳಿ ಅವ್ರು, ನಾವು ತರ್ತೀನಿ ರೀ, ಇನ್ನೊಂದು ಇನ್ನೊಂದು ತರ್ತೀನಿ ರೀ ಅಂದ್ರೆ, ಈಗ ಬಂದೇ ಬಿಡ್ತಾರ್ರಿ ಅಂದ್ರೆ, ಅಂದ್ರೆ ತರಂಗಿಲ್ಲ ಅಂತ ಗೊತ್ತಾತಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರು ಹೇಳಿದ್ರು, ಇಲ್ಲ ನೀವು ಗೆಸ್ಟ್ ಅಲ್ರಿ ಅದು, ನನ್ನ ಗೆಸ್ಟ್ ಸುರೇಶ, ನೀವು ನನ್ನ ಕಾಳಜಿ ಮಾಡ್ತಾರಲ್ಲ ಹಂಗೆ ಅವ್ನ ಕಾಳಜಿನ ಮಾಡ್ಬೇಕ
ಹಾ
ಕೂಡಂತಾರೆ. ಅಂದ್ರೆ ಅವ್ನು ನನ್ನ ಜೊತೆ ಸುಮ್ಮನೆ ಹಂಗೆ ಬಂದಿಲ್ಲ ಅವ ಅಂದ್ರೆ ಆ ರಿಸ್ಪೆಕ್ಟ್ ಏನಿತ್ತು. ಆಮೇಲೆ ಇದು ಈ ರೀತಿ ಬೆಳೀತಾ ಬೆಳೀತಾ ಪ್ರತಿ ದಿವಸ ಅವ್ರು ಏನು ಹೇಳಿದ್ರು, ಪೇಂಟಿಂಗ್ಸ್ ಹೆಂಗೆ ಮಾಡ್ತೀರಿ, ಎಲ್ಲಿಂದ ತೆಗಿತೀರಿ ಅಂದ್ಕೊಳ್ಳಿ. ಅವ್ರು ಸ್ಕೆಚ್ ಮಾಡಿದೆ, ತೆಗೆದೆ ಹಿಂಗೆ ತೆಗಿತೀನಿ, ಮ್ಯಾಲಿಂದ ಕೆಳಗೆ ತೆಗಿತಾರೆ, ಕೆಳಗಿನಿಂದ ಮ್ಯಾಲೆ ತೆಗಿತಾರ, ಹೆಂಗೂ ತೆಗಿಬೋದು, ಎಡಕ್ನಿಂದ ಬಲಕ್ಕೋ ಬಲಕ್ನಿಂದ ಎಡಕ್ಕೋ ಅಂದ್ರೆ ಹೆಂಗೂ ತೆಗಿಬೋದು ಅಂದೆ.
ಹ್ಮ್ ಹ್ಮ್
ಅಂದ್ಕೂಡಲೇ ತಡಿ ಅಂದ್ರೆ ಒಂದು ಬಕೆಟ್ನಾಗ ನೀರು ತೊಗೊಂಬಂದ್ರು, ಇಲ್ಲಿ ಪಾಟಿಗೆಲ್ಲದಲ್ಲ ಇದು ವರ್ಷ ಅಂದ್ರೆ.
ಹ್ಮ್ ಹ್ಮ್
ನಾನು ರೂಮ್ ಇದು ಇಲ್ಲಿ ಕೂತ್ಕೊಂಡು ರೂಮ್ ವರ್ಷ ಅಂತಂದಾರ ಅಂತ ತಿಳ್ಕೊಂಡೆ. ಇಲ್ಲ, ಅದು ಒಂದು ಮುಗೀತು ತಡಿ ಅಂದ್ರು. ಯಾಕೆ ಪೇಪರ್ ಪೆನ್ಸಿಲ್ ತಂದಿದ್ರು, ಈಗ ಅದು ಹೆಂಗೆ ಹರ್ಕೋತಾ ಹೋಗ್ತದಲ್ಲ ಹಂಗೆ ತಕ್ಕೋತ ಹೋಗಂದ್ರು.
ಹ್ಮ್ ಹಾ ಹೋ
ಇಲ್ಲಿ ಹಿಂಗೆ ಆರ್ತಿ ಹಿಂಗೆ ಹಿಂಗೆ ತೆಗಿಬೇಕು, ಅಲ್ಲೊಂದು ಆರ್ತಿ ಅಂತ ಅವೆರಡು ಕೂಡಿದ್ವು.
ಹಾ ಹಾ ಹ್ಮ್
ಮತ್ತೊಂದು ಪೇಪರ್ ಕೊಟ್ಟರು, ಎಲ್ಲ ಇಡೀದಕ್ಕೂ ಇದು ಒಂದು ಎಂಟು ಪೇಪರ್ ಅದು.
ಹಾ
ಆದ್ಮೇಲೆ ತಮ್ಮ ಕೈಯಾಗ ಇಸ್ಕೊಂಡು ಇಸ್ಕೊಂಡು ಬೇರೆ ಕೊಟ್ಕೋತ ಹೋದ್ರೆ, ಹಾಂ ಈಗ ಹೇಳಿ ಎಲ್ಲಿಂದ ಪ್ರಾರಂಭ ಮಾಡಿದೆ ಅಂದ್ರೆ ನನ್ನ ನೆನಪಾಗಿದೆ.
ಹ್ಮ್ <laughs> ಹಾ ಹ್ಮ್ ಹ್ಮ್
ಎಲ್ಲಿ ಮುಗೀತು ಅಂದ್ರೆ ಗೊತ್ತಿಲ್ಲ. ಇನ್ನೊಮ್ಮೆ ಒರೆಸಿದ್ರೆ ಹಿಂಗ ಮೂಡ್ತದನ?
ಹ್ಮ್
ಇಲ್ಲ. ಅಂದ್ರೆ ರೂಪ ಎಲ್ಲಿಂದನೂ ಹೆಂಗೂ ತಗೋತದ, ಹೆಂಗೂ ಮುಗೀತದ, ಒಮ್ಮೆ ಕಂಡದ್ದು ಇನ್ನೊಮ್ಮೆ ಕಾಣೋದಿಲ್ಲ ತಿಳ್ಕೊ ಅಂದ್ರೆ.
ಹಾ ಹಾ
ನಿನಗೇನು ಕಾಣ್ತದ ಕಂಡದ್ದನ್ನ ಮತ್ತೊಬ್ರು ಯಾವಾಗ ನೋಡ್ಲಿ, ಅವ್ರು ನೋಡೋ ಹಂಗೆ ಮಾಡೋದು ಕಲಾವಿದನ ಕೆಲಸ.
ನಾವು ಬರೀ ಬೇಂದ್ರೆ ಅವ್ರನ್ನ ಸಾಹಿತ್ಯದಲ್ಲಿ ನಮ್ಗೆ ನಮ್ಮ ಜನ್ರೇಷನ್ಗೆ ಗೊತ್ತಿರೋದು ಅಲ್ಪ ಸ್ವಲ್ಪ ಅನ್ಕೋತೀನಿ. ಆಕ್ಚುಲಿ ಅವರು ಏನು ಓದಿದ್ರು ಅಂತ ಎಂತ
ಅವರು ಎಮ್ ಎ ಎನ್ ಕೆ ಮುಗಿಸಿದ್ರು.
ಹಾ
ಭಾಳ ಮಜಾ ಅಂದ್ರೆ ಇಲ್ಲಿ ಎಸ್ ಎಸ್ ಎಲ್ ಸಿವರೆಗೆ ವಿದ್ಯಾರಣ್ಯ ಹೈಸ್ಕೂಲ್ನಲ್ಲಿ ಮುಗಿಸಿದ್ರು ಕನ್ನಡ ಮಾಧ್ಯಮದಲ್ಲಿ.
ಹ್ಮ್ ಹ್ಮ್
ನಾವೇನು ಅಪಪ್ರಚಾರ ಮಾಡಿದ್ವಿ, ಅವರು ಮರಾಠಿ ಮರಾಠಿ ಅಂದ್ರೆ ಮರಾಠಿ ಮಾತೃಭಾಷೆ ಕರೆಕ್ಟ್.
ಹ್ಮ್ ಹ್ಮ್
ಯಾಕಂದ್ರೆ ಮಹಾರಾಷ್ಟ್ರದಿಂದ ಬಂದಿದ್ರು, ಶಿರಟ್ಟಿಗೆ ಬಂದರು. ಅವ್ರ ಲೈಫ್ ಹಿಸ್ಟ್ರಿ ಇನ್ನೂ ಇಂಟ್ರೆಸ್ಟಿಂಗ್ ಅಂದ್ರೆ ಇವ್ರ ತಂದೆಯವ್ರ ತಂದೆ ರಾಮಚಂದ್ರ ಭಟ್ಟರ ತಂದೆ ಅವರು ಕೊನೆ ಭಾಗದಲ್ಲಿ ನಾನು ಜೀವಂತ ಸಮಾಧಿ ತಗೊಳ್ತೀನಿ ಅಂತ ಎಲ್ಲ ತ್ಯಾಗ ಮಾಡಿದ್ರು.
ಹ್ಮ್ ಹ್ಮ್ ಹ್ಮ್
ವೇದಾಧ್ಯಯನ ದೊಡ್ಡ ಪಂಡಿತರವರು ಅಂತ ಸಾಂಗ್ಲಿ ಸಂಸ್ಥಾನದಿಂದ ಅವ್ರನ್ನ ಶಿರಹಟ್ಟಿಗೆ ಕರೆಸ್ಕೊಂಡ್ರು.
ಓಹೋ ಓಹೋ, ಇಷ್ಟು ದೊಡ್ಡ ಇತಿಹಾಸ ಇದೆ.
ಹೌದು. ಆಮೇಲೆ ಅಲ್ಲಿ ಅವ್ರ ಸಮಾಧಿ ಅದ, ಬೇಂದ್ರೆಯವ್ರ ತಂದೆಯವ್ರ ತಂದೆಯವ್ರ ಸಮಾಧಿ ಅದ ಅಪ್ಪ ಭಟ್ರದ್ದು.
ಹ್ಮ್
ಅದು ಬಹಳ ಅಂದ್ರೆ ಅದ್ಭುತ ಮನುಷ್ಯರು. ಈ ಬಹಳ ಇನ್ನೂ ಇಂಟ್ರೆಸ್ಟಿಂಗ್ ಇಂಥವೆಲ್ಲ ಹೇಳ್ಬೇಕಂದ್ರೆ, ಯಾಕಂದ್ರೆ ಎಷ್ಟೋ ಮಂದಿಗೆ ಏನೂ ಗೊತ್ತಿಲ್ಲ.
ಹ್ಮ್ ಹೌದು, ಬರ್ರಿ ಹಂಗೆ ಮನೆ ನೋಡ್ಕೊಂಡು ಮಾತಾಡೋಣ.
ಮುಂದವರು ಹಾಂ ಮುಂದವರು ಬಿ ಎ ಮುಗಿಸಿದ್ರು.
ಹಾ ಹ್ಮ್
ಬಿ ಎ ಮುಗಿಸಿದ ನಂತರ
ಹ್ಮ್
ಎಸ್ ಅವ್ರಿಗೆಲ್ಲ ಅವಾರ್ಡ್ಸ್ ಅವಾರ್ಡ್ಸ್ ಇವೆಲ್ಲ.
ಓಹೋ
ಬಿ ಎ ಮುಗಿಸಿದ ನಂತರ ವಿದ್ಯಾರಣ್ಯ ಹೈಸ್ಕೂಲ್ನಲ್ಲಿ ಟೀಚರ್ ಆದ್ರು.
ಹಾ
ಆಮೇಲೆ ಅವ್ರು ಬರೆದದ್ದು ಬಿಡುಗಡೆ, ಆಮೇಲೆ ಕನಸಿನೊಳಗೊಂದು ಕನಸಂತ ಕವನ ಓದಿದ್ಮೇಲೆ ಬಲಗಾಲ ಬುಡದಿ ಬಿಡುಗಡೆ ಬಿಡಿಸಲು ನರಬಲಿಯೇ ಬೇಕು, ಇದುವೇ ಕಾಳಿಯ ಪೂಜೆಯು ಶುದ್ಧ, ಇದಕ್ಕೆ ಹುಂಬರು ಎಂಬರು ಯುದ್ಧ.
ಹಾ ಹಾ ಹ್ಮ್
ನಾವು ಸ್ವತಂತ್ರ ತಗೋಬೇಕಂದ್ರೆ ಆಹುತಿ ಅವಶ್ಯಕತೆ ಅದ ಭೂಮಿ ತಾಯಿಗೆ.
ಹಾ
ಇಂಥವೆಲ್ಲ ಬರೆದುಕೊಳ್ಳಿ. ನಮ್ಮ ಬ್ರಿಟಿಷರು ಏನು ಮಾಡಿಬಿಟ್ರ, ಇವ ರೆವಲ್ಯೂಷನರಿ ಪೊಯೆಟ್, ಅರೆಸ್ಟ್ ಮಾಡ್ರಿ, ಹಿಂಡಲ್ಗ ಜೈಲಿಗೆ ಹಾಕಿದ್ರು.
ಹಾ ಹೋ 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 ಹ್ಮ್
ನೌಕರಿ ಇನ್ಕೆ ಹೋತ
ಅಭಿವ್ಯಕ್ತಿ ಸ್ವಾತಂತ್ರ್ಯ ಇರಲೇ ಇಲ್ಲ.
ಇಲ್ಲ. ಅರೆ ಅರೆಸ್ಟ್ ಮಾಡಿದ್ರು, ಹಿಂಡಲ್ಗ ಜೈಲಿಗೆ ಕಳ್ಸಿದ್ರು.
ಹ್ಮ್
ಮುಂದೆ ಮುಗದೊಳಗೆ ನಸ್ಬಂದಿ ಒಳಗೆ ಇಟ್ರು. ವಾಪಸ್ ಬಂದ್ಮೇಲೆ ನೋ ಜಾಬ್,
ಹಾ
ಜಾಬ್ ಇಲ್ಲಲ್ಲ, ಯಾರು ಕೊಡೋಲ್ಲ.
ಹಾ ಹಾ
ಅಂತ ಏನು ಮಾಡಬೇಕು? ಅವ್ರ ಕಾಕ ಇದ್ರು ಪುಣಾಕ್ ನಡೆದ್ಬಿಡು, ಎಮ್ ಎ ಮಾಡ.
ಹಾ
ಎಮ್ ಎ ಮಾಡ್ಬೇಕಂತಂದ್ಕೊಳ್ಳೆ ಹೋದ್ರು.
ಹ್ಮ್
ಅಲ್ಲಿ ಎಮ್ ಎ ಬಾಂಬೆ ಯೂನಿವರ್ಸಿಟಿಯವರು, ನೀವು ಕನ್ನಡ ಒಂದು ಸಬ್ಜೆಕ್ಟ್ ತೊಗೊಂಡ್ರೆ ನಿಮ್ಗೆ ಎಮ್ ಎ ಸೀಟ್ ಕೊಡ್ತೀವಿ, ಯಾಕಂದ್ರೆ ಅಲ್ಲಿ ಎಮ್ ಎ ಕನ್ನಡ ತೊಗೊಳೋರು ಯಾರು ಇಲ್ಲಲ್ಲ.
ಹ್ಮ್ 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 ಹ್ಮ್
ಅವ್ರಂದ್ರೆ ಆಯ್ತು ತಗೋತೀವಿ. ಅಲ್ಲಿ ಕನ್ನಡ ಆ್ಯಂಡ್ ಇಂಗ್ಲೀಷ್ ತೊಗೊಂಡ್ರು.
ಹೋ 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 ಹಾ
ಕನ್ನಡ ಟೆಕ್ಸ್ಟ್ ಬುಕ್ ಯಾರು ಹಚ್ಚಿದ್ರೆ ಇವ್ರದ ಟೆಕ್ಸ್ಟ್ ಅಲ್ಲಿ ಹಚ್ಚಿದ್ರು.
ಅವ್ರು ಹೌದಾ?
ಈ ಹ್ಞೂ ಇವ್ರ ಸ್ಟೂಡೆಂಟ್ ಇದ್ದಾಗ ಇವ್ರದ ಬುಕ್ ಇವ್ರು ಓದಕಾದ ಎಮ್ ಎ ಮುಗಿಸ್ಬೇಕಾಗ್ತದೆ.
ಏನ್ ಸರ್ ಇದು ವಿಚಿತ್ರ. ಹಾ ಹಾ
ಅಷ್ಟ ಅಲ್ಲ, ನನ್ನ ಜೊತೆ ಓದ್ದೆ ಅವ್ನು ಫಸ್ಟ್ ಕ್ಲಾಸ್ ಬಂದ, ನಾನು ಸೆಕೆಂಡ್ ಕ್ಲಾಸ್ ಬರ್ಬೇಕಾಗ್ತದೆ.
ಹಾ
ಯಾಕಂದ್ರೆ ನಾ ಬರ್ದದ್ದು ಅವಾಗ ಫಿಫ್ಟಿ ಪರ್ಸೆಂಟ್ ತಿಳಿತ, ನಾ ಏನು ಮಾಡಲಿ ಅಂದ್ರೆ.
ಅಲ್ಲ ಸರ್, ಅವರೇ ಬರಸ್ಟೆಕ್ ಅವ್ರಿಗೆ ಬಂದು ಅವರೇ ಅದನ್ನ ಅಧ್ಯಯನ ಮಾಡಂಗಾಯ್ತು ಅಂತಂದ್ರೆ. ಹಾ
ಮುಂದೆ ಕನ್ನಡ ಹೆಡ್ ಆಫ್ ಡಿಪಾರ್ಟ್ಮೆಂಟ್ ಆದರು.
ಹಾ
ಅವ್ರದ್ದು ಒಂದು ಮೆಥಡ್ ಏನಾಯ್ತು ಅಂದ್ರೆ, ಅವ್ರಿಗೆ ಪೀರಿಯಡ್ಸ್ ಭಾಳ ಇರಲಿಲ್ಲ ಅಂತ.
ಹಾ
ಅದಕ್ಕೆ ಪ್ರತಿ ದಿವಸ ಮೂರು ಗಂಟೆಯಿಂದ ಐದು ಗಂಟೆವರೆಗೆ ಒಂದಲ್ಲಿ ಹಿಂಗೆ ಆಲದ ಮರ ಇತ್ತು.
ಹಾ ಹ್ಮ್
ಯಾವ ಹುಡುಗರು ಬರ್ಬೋದು, ಸೈನ್ಸ್ದವ್ರು ಬರ್ಬೋದು, ಕನ್ನಡದವ್ರು ಬರ್ಬೋದು, ಮರಾಠಿಯವ್ರು ಬರ್ಬೋದು, ಯಾರು ಬರ್ಬೋದು.
ಹ್ಮ್
ಟೂ ಅವರ್ಸ್ ಬೇಂದ್ರೆಯವ್ರ ಸ್ಪೀಚ್.
ಹಾ
ಹುಡುಗರು ಕೇಳೋರು, ಇವತ್ತು ಯಾವ್ದ್ರ ಮೇಲೆ ಮಾತಾಡೋಣಪ್ಪ, ಇವತ್ತು Abhijna Shakuntala ಕಾಳಿದಾಸನ ಬಗ್ಗೆ ಮಾತಾಡ್ಬೇಕಾ?
ಹಾ
ಎಸ್.
ಹಾ
ನಾಳೆ ಇವತ್ತು ಯಾವ್ದ್ರ ಬಗ್ಗೆ ಮಾತಾಡ್ಬೇಕಪ್ಪ?
ಹಾ
ಇವತ್ತು ರವೀಂದ್ರನಾಥ್ ಠಾಗೂರ್ ಸ್ಮಾಲ್ ಸ್ಟೋರೀಸ್ ಬಗ್ಗೆ ಮಾತಾಡ್ಬೇಕಾ? ಎಸ್.
ಹಾ
ಇವತ್ತು ಯಾವ್ದು ಮಾತಾಡ್ಬೇಕಪ್ಪ?
ಹಾ
ಟೆನಿಸನ್ ಪೋಯಮ್ಸ್ ಬಗ್ಗೆ ಬರಿಬೇಕು. ಎಸ್. ಅವತ್ತು ಹುಡುಗರು ಯಾವ್ದು ಹೇಳ್ತಾರೆ ಅದ್ರ ಬಗ್ಗೆ ಮಾತಾಡೋದು, ಸ್ಪಾಟ್ ಟೂ ಅವರ್ಸ್.
ಹೆಂಗ್ ಸಾಧ್ಯ ಸರ್ ಅಷ್ಟೆಲ್ಲ ಅಧ್ಯಯನ ಮಾಡ್ರಿ?
ಹಂಗೆ ಅಭ್ಯಾಸ ಮಾಡಿದ್ರು
ಓ
ಅವರು. ಕೊಂಡು ಓದಿದ ಪುಸ್ತಕಗಳ ಸಂಖ್ಯೆ ಎಷ್ಟು ಅದಂದ್ರೆ ಹದಿನಾರು ಸಾವಿರ ಪುಸ್ತಕಗಳವ
ಹಾ ಕೊಂಡು ಓದಿದ ಪುಸ್ತಕ.
ಕೊಂಡು ಓದಿದ್ದು. ನಿಮ್ಮ ಕಡೆ ಇಸ್ಕೊಂಡು ಮತ್ತೆ ನಿಮ್ಗೆ ವಾಪಸ್ ಕೊಟ್ಟದ್ದು ಮತ್ತೆ ಅವು ಲೆಕ್ಕನೇ ಇಲ್ಲ. ಮನೆಯಲ್ಲಿ ಕೊಂಡು ಓದಿದ ಪುಸ್ತಕಗಳ ಸಂಖ್ಯೆ ಹದಿನಾರು ಸಾವಿರ. ನಮ್ಮ ಕರ್ನಾಟಕ ಹೈಸ್ಕೂಲ್ ಹುಡುಗರನ್ನ ಕರ್ಕೊಂಡು ಬಂದು ಹದಿನಾರು ಸಾವಿರ ಪುಸ್ತಕನ ತೋರಿಸಿದ್ದೆ. ಆಮೇಲೆ ಕಂಡೀಷನ್, ಮತ್ತೆ ನೀವು ಎಲ್ಲಿ ತಕ್ಕೋತೀರಿ ಅವ್ರಿಗೆ ಗೊತ್ತಾಗ್ತಿತ್ತ ಎಲ್ಲಿ ಬುಕ್ ಹೋಗ್ಯಾವ ಅಂತ.
ಹಾ
ಇಷ್ಟ ಅಲ್ಲ, ಓದಿದ ಮೇಲೆ ಅದು ಆ ಬುಕ್ ಅಲ್ಲಿ ಇಡ್ಬೇಕು, ಅದು ಅಲ್ಲೇ ಇಡ್ಬೇಕು, ಅದು ಅಲ್ಲೇ ಇಡ್ಬೇಕು. ಹದಿನಾರು ಸಾವಿರ ಪುಸ್ತಕಗಳ ಪ್ರತಿಯೊಂದಕ್ಕೆ ನೋಟ್ಸ್. It's wonderful man. ನಾಲ್ಕು ಭಾಷೆ ಬರ್ತಿದ್ದು, ಮಾತೃಭಾಷೆ ಮರಾಠಿ, ರೈಟ್.
ಹಾ
ಇಂಗ್ಲೀಷ್ ತೊಗೊಂಡಿದ್ರು, ಇಂಗ್ಲೀಷ್ ಬರ್ತಿತ್ತು. ಸಂಸ್ಕೃತ ಪಂಡಿತರು ಅದರಿಂದ ಎಲ್ಲ ಇದರಿಂದ ಅದನ್ನು ಓದಿದ್ರು ಬಿ ಎ. ಆಮೇಲೆ ಕನ್ನಡ, ನಾಲ್ಕು ಭಾಷೆಗಳಿಗೆ ಅವ್ರು ಬರ್ದಾರ.
ಹ್ಮ್
ಬರೀ ಕವನ ಬರ್ದಿಲ್ಲ, ಅನೇಕ ನಾಟಕಗಳನ್ನು ಬರ್ದಾರೆ.
ಹಾ
ಹದಿನಾಲ್ಕು ನಾಟಕಗಳನ್ನು ಬರ್ದಾರ, ಪ್ರಬಂಧಗಳನ್ನು ಬರ್ದಾರ, ಕಥೆ ಬರ್ದಾರ, ಉಪನ್ಯಾಸ ಬರ್ದಾರ.
ಹ್ಮ್ ಹ್ಮ್
ಅನೇಕ ಪತ್ರಿಕೆ ಸಂಪಾದಕರಾಗಿದ್ದರು ಅವರು. ಹಿಂಗಾಗಿ ಸಾಕಷ್ಟಿತ್ತು. ಆನಂತರ ಅಲ್ಲಿ ರಿಟೈರ್ಡ್ ಆದಮೇಲೆ ಅಲ್ಲಿ ಇರಲಿಕ್ಕೆ ಮಹಾರಾಷ್ಟ್ರದವ್ರು ಬಿಡ್ಲಿಕ್ಕೆ ತಯಾರಿರಲಿಲ್ಲ. ಅವ್ರು ಹೇಳಿದರು, ಇಲ್ಲ ನಾನು ಕರ್ನಾಟಕ ಧಾರವಾಡಕ್ಕೆ ಹೋಗುದ, ಇಲ್ಲ ನೀವು ಇಲ್ಲಿರ್ರಿ, ನಿಮ್ಗೆ ಏನು ಬೇಕಾ ಫೆಸಿಲಿಟೀಸ್ ಕೊಡ್ತೀವಿ ನಾವು. ಯಾಕಂದ್ರೆ ನಾ ಧಾರವಾಡ ಬಿಡುವಾಗ ಧಾರವಾಡ ತಾಯಿಗೆ ಹೇಳೇನಿ ಏನಂತ, ನಾ ಬರ್ತೇನೆ, ಹೋಗಿ ಬರ್ತೇನೆ, ನಾ ಹೋಗಿ ಬರ್ತೇನೆ, ನನ್ನ ನೆನಪಿರಲಿ ತಾಯಿ, ನನ್ನ ನಮಸ್ಕಾರ ನಿನಗೆ, ಕಾದಿರಿ ಕೂಸಿನ ಹಂಗೆ ನನಗೆ ಕೂಸು ನೋಡ್ಕೊಂಡಂಗೆ ನೋಡ್ಕೊಂಡು ಯವ್ವ, ನಾ ಎಲ್ಲೇ ಹೋಗ್ಲಿ ಮತ್ತು ನಾ ಇಲ್ಲಿ ಬರ್ತೀನಿ ಅಂತ ಬೇಡ್ಕೊಂಡಿನಿ, ಅದಕ್ಕೆ ನಾ ಧಾರವಾಡಕ್ಕೆ ಹೋಗ್ತೇನೆ.
ಹ್ಮ್ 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 ಹ್ಮ್
ನೋ ಜಾಬ್ ಅಂದ್ರೆ ಮುಗೀತ service, no pension, nothing.
ಹ್ಮ್
Gokak Rao principal ಇದ್ದರು, ಅವ್ರ ಮನೆಗೆ ಪತ್ರ ಬಂತು ಅಂದ, ಮಾಸ್ತರ್ ನಿಮ್ಮ ಪತ್ರ ಬಂದ, ಬೇಂದ್ರೆ ಮಾಸ್ತರ್ ಅಂತಿದ್ರು ಅವ್ರಿಗೆ.
ಹ್ಮ್ ಹ್ಮ್ ಹ್ಮ್
ನೋಡಿದ್ರು, ಏ ರೆಕಾರ್ಡಿಂಗ್ ಇರಬೇಕು, ಇಲ್ಲ ಅಪಾಯಿಂಟ್ಮೆಂಟ್ ಆರ್ಡರ್,
ಹ್ಮ್ ಹ್ಮ್ ಅಪಾರ್ಟ್ಮೆಂಟ್ ಆರ್ಡರ್.
ಆಕಾಶವಾಣಿಯಲ್ಲಿ ನಿಮ್ಗೆ ಅಪಾಯಿಂಟ್ಮೆಂಟ್ ಮಾಡಿ ಬರ್ರಿ, ಜಾಯ್ನ್ ಆಗ್ರಿ.
ಹಾ
ಆದ್ರೆ ಪೋಸ್ಟ್ ಯಾವ್ದು, ಪೋಸ್ಟ್ ಗೊತ್ತಿಲ್ಲ.
ಹಾ ಹಾ
ನಂತರ ಸ್ಟೇಷನ್ ಡೈರೆಕ್ಟರ್ ಸಮಸ್ಯೆ ಬಂದ್ಬಿಡ್ತಲ್ಲ, ಏನು ಕೆಲಸ ಕೊಡ್ಬೇಕಾ ಅವ್ರ ಕಡೆ ಅವ್ರ ಕಡೆ ಅವ್ರ ಕಡೆ.
ಹ್ಮ್
ಕಾರಣ ಏನಂದ್ರೆ ಅಲ್ಲಿ ಪ್ರತಿ ದಿವಸ ಇನ್ನು ಎರಡು ತಾಸು ಕೂರ್ತಿದ್ರಲ್ಲ, ಅದ್ರ ಪೈಕಿ ಒಬ್ಬ ಸ್ಟೂಡೆಂಟ ವಾರ್ತಾ ಇಲಾಖೆ ಮಂತ್ರಿ ಆಗಿದ್ದ.
ಹ್ಮ್ ಹ್ಮ್ ಹಾ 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 ಹಾ
ಅವ ಅಂದಾಗ ಧಾರವಾಡಕ್ಕೆ ಹೋದ್ರೆ ಧಾರವಾಡದಾಗ ಜಾಬ್ ಕೊಡೋಣ, ಆಯ್ತು ಕೊಟ್ರು.
ಹಾ ಹಾ ಹಾ
ಏನು ಕೆಲಸ ನೀವು ಕೊಡಬೇಡ್ರಿ, ಅವ್ರು ಮಾಡೋದ ಕೆಲಸ
ಮಾಡೋದ ಕೆಲಸ.
ಅಂದ್ರೆ ಮುಂದೆ ಭಾಳ ವಿಚಾರ ಮಾಡಿದ್ಮೇಲೆ ಸಾಹಿತ್ಯ ಸಲಹಾಗಾರರು ಅಂತ ಅವ್ರಿಗೊಂದು ಪೋಸ್ಟ್ ಓಪನ್ ಮಾಡಿದೆ.
ಹಾ ಹಾ ಹಾ
ಅಂದ್ರೆ ಆಕಾಶವಾಣಿ ಒಳಗೆ ಸಾಹಿತ್ಯ ಸಲಹಾಗಾರರು ಅಂತ ಪೋಸ್ಟ್ ಕ್ರಿಯೇಟ್ ಆಗಿದ್ದು because of Da Ra Bendre.
ಹಾ ಅತ್ಯಂತ ಶ್ರೀಮಂತ ಜ್ಞಾನದ ಅತ್ಯಂತ ಬಡವ ದ ರಾ ಬೇಂದ್ರೆ ಮಾಸ್ತರು ಅಂತ ಒಂದು ಮಾತಿದೆ ಸರ್.
ಹೌದು ಹೌದು.
ಆ, ಹೇಗೆ ಬಡತ ನೀವು ಕಣ್ಣಾರೆ ನೋಡಿದ್ರ?
ಬ ಹಾಂ, ಬಡತನ ಅಂದ್ರೆ ನಾನು ನೋಡಿದಾಗ ಅರವತ್ತೆಂಟರೊಳಗೆ ಆಗಲೇ ಅವ್ರು ರಿಟೈರ್ಡ್ ಆಗಿದ್ರು, ಪುಣಾದಿಂದ ಬಂದಿದ್ರು.
ಹ್ಮ್ ಹ್ಮ್
ಆದ್ರೆ ಬಡತನ ಇದ್ದಿದ್ರ ಬಗ್ಗೆ ನಾನು ಕೇಳಿದೆ.
ಹ್ಮ್
ಅಂದ್ರೆ ಸಾಕಷ್ಟು ಬಡತನ ಇದ್ರು. ಒಂಬತ್ತು ಮಕ್ಕಳೊಳಗೆ ಆರು ಮಕ್ಕಳು ತೀರ್ಕೊಂಡ್ರು. ಅವಾಗ ತೀರ್ಕೊಂಡಾಗ ಅವ್ರು ಹೇಳ್ತಾರ, ಶಿವಕರುಣೆ ಶಿವ ಕರುಣೆ ತೋರಿಸಿದಂತ.
ಹ್ಮ್ ಹ್ಮ್
ಯಾಕಂದ್ರೆ ಒಂಬತ್ತು ಮಕ್ಕಳನ್ನ ಹೆಂಗೆ ಸಾಕ್ತೀಯೋ, ನೌಕರಿ ಇಲ್ಲ, ಇದಿಲ್ಲ, ಒದ್ದಾಡ್ಲಿಕತ್ತಿ, ಆರು ಮಕ್ಕಳನ್ನ ನಾನು ನೋಡ್ಕೋತೀನಿ ಅಂತ ಕರ್ಕೊಂಡು ಹೋಗ್ಯಾನ.
ಹ್ಮ್ ಹ್ಮ್
ಅದನ್ನ ಓದ್ಬಿಟ್ರೆ ನಮ್ಮ ಮೈ ಜುಮ್ ಅಂತ. ಬನ್ರಿ ಬನ್ನಿ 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 ಬನ್ನಿ,
ಹಾ ಹಾ ಹಾ
ನೋಡ್ಲಿಕ್ಕೆ ಬಂದಿದ್ರಲ್ಲ, okay, please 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 ಯಾರೇನು ಕ್ಯಾರಿ ಅಂದ್ರೆ these are the things.
ಹಾ ಬನ್ನಿ ಬನ್ನಿ. ಹಾ ಹಂಚ್ ನಿಮ್ಮ ಹತ್ರ ಯಾವಾಗಾದ್ರೂ ಹಂಚ್ಕೊಂಡಿದ್ರ ಈ ಥರದ್ದು ಆ, ತಮ್ಮ?
ಪ್ರತಿ ದಿವಸ ಬೇರೆ ಬೇರೆ ಅಂದ್ರೆ ಬಡತನದ ಹೇಳ್ತಿರ್ಲಿಲ್ಲ, ಬಟ್ ಘಟನೆ ಹೇಳ್ತಿದ್ರು.
ಹಾ
ಈಗ ಫಾರ್ ಎಕ್ಸಾಂಪಲ್ ಕೊನೆಯದು, ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರೆ ಹೊರಳಿ ನಾ ನೋಡಲೇ ಹೆಂಗ.
ಹಾ ಹಾ
ಈ ಕವನ ಏನು ಅಂತಂದ್ರೆ, ಲಲಿತಾ ಅಂತ ಕೊನೆಯ ಮಗಳು ತೀರ್ಕೊಂಡಾಗ ಇವ್ರು ಪುಣಾಕಿದ್ರು.
ಹಾ ಹಾ ಪುಣಾಕಿದ್ರು. ಹಾ
ಡಿಲಿವರಿ ಆಗಿ ಹೆಸರಿಟ್ಟಿದ್ದಲ್ಲೇ ರಾಣೆಬೆನ್ನೂರಿನಲ್ಲಿ.
ಹಾ
ಮನೆಯವ್ರು ಹೇಳಿದ್ರು, ಕೂಸಿನ ನೋಡ್ಲಿಕ್ಕೆ ಬರ್ರಿ.
ಹಾ
ಎಸ್ ಬರ್ತೀನಿ. ದಾರಿ ಒಳಗೆ ಬರ್ಬೇಕಾದ್ರೆ ಅವ್ರ ತಲೆಯಾಗ ಬಂತು, ಈ ಮಗುನೂ ಕೂಡ ಈ ಮಗುನೂ ಕೂಡ ಇನ್ನು ಐದು ವರ್ಷ ಹಂಗೆ ತೀರ್ಕೊಂಡ್ಬಿಟ್ಟಿದ್ರೆ ಹೆಂಗಿರ್ತ ನನ್ನ ಹೆಂಡತಿ ಮಾರಿ.
ಹಾ ಹ್ಮ್ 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 ಹ್ಮ್
ಅವ್ರ ಕಲ್ಪನೆ ಬಂತು, ಕಲ್ಪನೆ ಬಂತು. ಇವ್ರು ಬಂದ್ರು, ಕವನ ಬರ್ದದ್ದ ಹೆಂಡತಿಗೆ ಹೇಳಿಲ್ಲ, ಟ್ರೈನ್ಯಾಗ ಬರೆದ್ರ.
ಹ್ಮ್ ಹ್ಮ್
ಅಲ್ಲಿ ರಾಣೆಬೆನ್ನೂರ್ಗೆ ಹೋಗೋದಕ್ಕನ ಆ ಕೂಸಿನ ನೆಲದ ಮೇಲೆ ಹಾಕಿದ್ರು, ತೀರ್ಕೊಂಡಿರ್ತದ.
ಹ್ಮ್
ಅವ್ರು ಹೇಳ್ತಾರ, ನೀ ಹಿಂಗ ನೋಡಬೇಡ ನನ್ನ, ನೀ ಹಿಂಗ ನೋಡಿದರ ಹೊರಳಿ ನಾ ಹೆಂಗ ನೋಡಲೆ ನಿನ್ನ, ಅತ್ತಾರ ಅತ್ತು ಬಿಡು ನಕ್ಕು ಮರಸುತಿ ಯಾಕ ದುಃಖ.
ಹಾ ಹಾ.
ಹಾರಿಬಲ್ಸು. ಅದು ಓದ್ಬಿಟ್ರೆ ಮೈ ಜುಮ್ ಅಂತ.
ಮಲಗಿರುವ ಕೂಸು ಮಲಗಿರಲಿ ಅಲ್ಲಿ, ಮುಂದಿನದು ದೇವರ ಚಿತ್ತ.